ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಮುಸ್ಲಿಂ ದ್ವೇಷದ ಧೋರಣೆಯನ್ನೇ ಹರಡ್ತಾ ಟೀಕೆಗೆ ತುತ್ತಾಗಿ ಕಡೆಗೆ ಹಿನ್ನಡೆಯನ್ನು ಅನುಭವಿಸಿದ್ದ bjp ಇನ್ನೂ ಹಿಂದುತ್ವದ ಸೂತ್ರವನ್ನೇ ಹಿಡಿದು ಹೊರಟಿದೆಯಾ? ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವ ಕೇಂದ್ರ ಸರ್ಕಾರದ ಉದ್ದೇಶಿತ ಮಸೂದೆ ಸಂಘ ಪರಿವಾರ ಹಾಗೂ ಅದರ ಬೆಂಬಲಿಗರನ್ನ ಓಲೈಸಲಾಗಿದೆಯಾ? ಬರಲಿರುವ ವಿಧಾನಸಭೆ ಚುನಾವಣೆಗಳು ಮತ್ತು ಉತ್ತರ ಪ್ರದೇಶದಲ್ಲಿನ ಉಪಚುನಾವಣೆಗಳ ಹಿನ್ನೆಲೆಯಲ್ಲಿ ಇದನ್ನ ರಾಜಕೀಯ ಅಸ್ತ್ರವಾಗಿ ಬಳಸೋದು bjp ಉದ್ದೇಶ ಆಗಿದೆಯಾ? ವಕ್ಫ್ ಆಸ್ತಿ ಮೇಲೆ ಮಂಡಳಿ ಹೊಂದಿರುವ ಅಧಿಕಾರವನ್ನ ಸೀಮಿತಗೊಳಿಸುವ ಮಸೂದೆಯನ್ನ ಸಂಸತ್ತಿನಲ್ಲಿ ಮಂಡಿಸಲು ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮುಂದಾಗಿದೆ. ಇದು ಕಾಯ್ದೆಯಾದರೆ ವಕ್ಫ್ ಆಸ್ತಿಗಳ ಮೇಲೆ ನೇರ ಹಿಡಿತ ಸಾಧಿಸೋದು ಸರ್ಕಾರಕ್ಕೆ ಸಾಧ್ಯವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಶುಕ್ರವಾರ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ವಕ್ಫ್ ಕಾಯ್ದೆಗೆ ನಲವತ್ತು ತಿದ್ದುಪಡಿಗಳನ್ನು ಅಂಗೀಕರಿಸಲಾಗಿದೆ ಅಂತ ವರದಿಯಾಗಿದೆ. ಮುಸ್ಲಿಂ ಸಮುದಾಯದಿಂದಲೇ ಇಂಥದ್ದೊಂದು ಬೇಡಿಕೆ ಇತ್ತು ಅನ್ನೋದು ಸರ್ಕಾರದ ಉದ್ದೇಶಕ್ಕೆ ಬಲ ನೀಡಿದಂತಿದೆ. ದೇಶದಲ್ಲಿ ವಕ್ಫ್ ಮೂರನೇ ಅತಿದೊಡ್ಡ ಭೂ ಮಾಲೀಕತ್ವ ಹೊಂದಿದೆ. ಭಾರತೀಯ ಸಶಸ್ತ್ರ ಪಡೆಗಳು ಮತ್ತು ರೈಲ್ವೆ ಇಲಾಖೆ ನಂತರದ ಅತಿದೊಡ್ಡ ಭೂ ಮಾಲೀಕತ್ವ ವಕ್ಫ್ ಮಂಡಳಿಗಳದ್ದಾಗಿದೆ. ಪ್ರಸ್ತುತ ಭಾರತದಾದ್ಯಂತ ಮೂವತ್ತು ವಕ್ಫ್ ಮಂಡಳಿಗಳಿವೆ. ಕೋಟ್ಯಾಂತರ ಮೌಲ್ಯದ ಆಸ್ತಿಯನ್ನು ಅವು ನಿರ್ವಹಿಸ್ತಾ ಇದ್ದು, ಈ ಆಸ್ತಿಗಳಿಂದ ಉತ್ಪತ್ತಿಯಾಗುವ ಆದಾಯವನ್ನ ವಾರ್ಷಿಕವಾಗಿ ಇನ್ನೂರು ಕೋಟಿ ಅಂತ ಅಂದಾಜಿಸಲಾಗಿದೆ. ಲಕ್ಷ ಕೋಟಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ರೂ ಆದಾಯ ಇನ್ನೂರು ಕೋಟಿ ರೂಪಾಯಿಗಿಂತ ಕಡಿಮೆ ಇದೆ. ವಕ್ಫ್ ಮಂಡಳಿಗಳು ಹೊಂದಿರುವ ಆಸ್ತಿಗೂ ಅವುಗಳ ಆದಾಯಕ್ಕೂ ತಾಳೆ ಆಗ್ತಿಲ್ಲ ಅನ್ನೋದು ಈಗೆದ್ದಿರುವ ತಕರಾರು. ವಕ್ಫ್ ನಿರ್ವಹಣೆ ಉದ್ದೇಶಕ್ಕಾಗಿ ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕನ್ನು ರಚಿಸಲಾಗಿತ್ತು. ಸಾವಿರದ ಒಂಬೈನೂರ ಐವತ್ನಾಲ್ಕರ ವಕ್ಫ್ ಕಾಯ್ದೆಯನ್ನ ರದ್ದುಗೊಳಿಸಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹೊಸ ವಕ್ಫ್ ಕಾಯ್ದೆ ಅಂಗೀಕರಿಸಲಾಗಿತ್ತು. ಅದರ ಅಡಿ ವಕ್ಫ್ ಮಂಡಳಿಗಳಿಗೆ ಹೆಚ್ಚಿನ ಅಧಿಕಾರ ನೀಡಲಾಯಿತು. ಈ ಕಾಯ್ದೆಗಳಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿಯನ್ನ ಮಾಡಲಾಯಿತು. ವಕ್ಫ್ಗೆ ಸಂಬಂಧಿಸಿದ ಸಂಗತಿಗಳಲ್ಲಿ ಸಂಪೂರ್ಣ ಸ್ವಾಯತ್ತತೆ ನೀಡಲಾಯಿತು ಹಾಗೂ ಅದರ ಮಿತಿಗಳನ್ನ ತೆಗೆದುಹಾಕಲಾಯಿತು. ಈಗ ಕೇಂದ್ರದ ಪ್ರಸ್ತಾವಿತ ಮಸೂದೆ ವಕ್ಫ್ ಮಂಡಳಿಗಳು ತಮ್ಮ ಆಸ್ತಿಯನ್ನ ಜಿಲ್ಲಾಧಿಕಾರಿಗಳಲ್ಲಿ ನೋಂದಾಯ ಮಾಡುವುದನ್ನ ಕಡ್ಡಾಯಗೊಳಿಸುತ್ತೆ, ನಿಖರವಾದ ಮೌಲ್ಯಮಾಪನವನ್ನ ಖಾತ್ರಿಪಡಿಸುತ್ತೆ, ವಕ್ಫ್ ಆಸ್ತಿ ವಿಚಾರದಲ್ಲಿ ಕಟ್ಟುನಿಟ್ಟಾದ ಮೇಲ್ವಿಚಾರಣೆಯ ಅಗತ್ಯವನ್ನ ಒತ್ತಿ ಹೇಳುತ್ತೆ. ವಕ್ಫ್ ಮಂಡಳಿಯ ನಿರ್ಧಾರಗಳಲ್ಲಿ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಂತಿರಲಿಲ್ಲ. ಈಗ ಈ ಮಸೂದೆ ಅಂತಹ ಅವಕಾಶವನ್ನ ಒದಗಿಸಲಿದೆ ಎನ್ನಲಾಗಿದೆ. ಮಂಡಳಿಯಲ್ಲಿ ಮಹಿಳಾ ಪ್ರಾತಿನಿಧ್ಯವೂ ಸರ್ಕಾರದ ಪ್ರಸ್ತಾಪದಲ್ಲಿ ಸೇರಿದೆ. ಈ ಮಸೂದೆಯನ್ನ ಬೆಂಬಲಿಸೋರಲ್ಲಿ ಮುಸ್ಲಿಂ ನಾಯಕರೂ ಇದ್ದಾರೆ. ಈ ತಿದ್ದುಪಡಿ ಮಸೂದೆಯಿಂದ ಪಾರದರ್ಶಕತೆ ಹೆಚ್ಚಲಿದೆ, ಭ್ರಷ್ಟಾಚಾರ ತಗ್ಗಲಿದೆ ಮತ್ತು ವಕ್ಫ್ ಆಸ್ತಿಗಳ ಆದಾಯದಲ್ಲಿ ವೃದ್ಧಿ ಸಾಧ್ಯ ಅನ್ನೋದು ಅವರ ಅಭಿಪ್ರಾಯ. ಉತ್ತರಾಖಂಡ ಸೇರಿದಂತೆ ಇಡೀ ದೇಶದಲ್ಲಿ ವಕ್ಫ್ ಮಂಡಳಿಗೆ ಇರುವ ಆಸ್ತಿಗಳ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಉತ್ತರಾಖಂಡ್ ವಕ್ಫ್ ಮಂಡಳಿ ಅಧ್ಯಕ್ಷ ಶಾದಾಬ್ ಶಾಮ್ಸ್ ಅಭಿಪ್ರಾಯಪಡ್ತಾರೆ. ವಕ್ಫ್ ಮಂಡಳಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ಇದೆ ಅನ್ನೋ ಆರೋಪವನ್ನೂ ಅವರು ಒಪ್ತಾರೆ. ಆದ್ರೆ ಎಸ್ಪಿ ಸಂಸದ ಜಿಯಾವುರ್ ರೆಹಮಾನ್ ಈ ಮಸೂದೆ ಅಂಗೀಕಾರ ಆಗಬಾರದು ಅನ್ನೋ ನಿಲುವನ್ನ ಹೊಂದಿದ್ದಾರೆ. ಅದರ ಬಗ್ಗೆ ವ್ಯಾಪಕ ಚರ್ಚೆಯಾಗಬೇಕಾದ ಅಗತ್ಯವನ್ನ ಅವರು ಹೇಳಿದ್ದಾರೆ. ಮಸೂದೆಗೆ ವಿಪಕ್ಷ ನಾಯಕರ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. bjp ಆರಂಭದಿಂದಲೂ ವಕ್ಫ್ ಮಂಡಳಿ ಮತ್ತದರ ಆಸ್ತಿಪಾಸ್ತಿಗೆ ವಿರುದ್ಧವಾಗಿದೆ. ಇದರ ಹಿಂದೆ ಆರ್ಎಸ್ಎಸ್ ಅಜೆಂಡಾ ಇದೆ ಅನ್ನೋದು ಎಐಎಂಐಎಂ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಆರೋಪವಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.